ಬಂಧುಗಳೇ, ನಮಸ್ಕಾರ. ಹೇಗಿದ್ದೀರಿ? ನಾನು ನಿಮ್ಮ MP Mudale. Bidar ನಗರದಲ್ಲಿ ಇಂದು ಮರಾಠ ಯುವ ಮುಖಂಡರಾಗಿರ್ತಕ್ಕಂಥ ನಾರಾಯಣ್ ಗಣೇಶ್ ಅವರು ಪತ್ರಿಕಾಗೋಷ್ಠಿ ಕರೆದು ಕಾಂಗ್ರೆಸ್ ಪಕ್ಷದ ಲೋಕಸಭಾ ಟಿಕೆಟ್ ನಮಗೆ ಕೊಡಿ ಅಂತ ಮನವಿ ಮಾಡಿಕೊಂಡಿದ್ದಾರೆ. ಬಂಧುಗಳೇ, ಸುಮಾರು ವರ್ಷಗಳಿಂದ ನಾರಾಯಣ್ ಗಣೇಶ್ ತಮ್ಮದೇ ಆದ ರೀತಿಯಲ್ಲಿ ಮರಾಠ ಸಮುದಾಯಗಳನ್ನು ಕಟ್ಟಿಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಬೆನ್ನೆಲುಬಾಗಿ ನಿಲ್ತಾ ಇದ್ದಾರೆ. ಯಾವತ್ತೂ ಕೂಡ ನಾವು ಪಕ್ಷಕ್ಕಾಗಿ ಅಥವಾ ನಮ್ಮ ವೈಯಕ್ತಿಕ ವರ್ಚಸ್ಸಿಗಾಗಿ ನಾವು ಏನೂ ಕೇಳಿಲ್ಲ. ಆದರೂ ಕೂಡ ಇವತ್ತು ಒಂದು ನಮ್ಮ ಪ್ರಶ್ನೆ ಕಾಡ್ತಾ ಇದೆ, ನಾವು ಯಾಕೆ ಲೋಕಸಭಾ ಟಿಕೆಟ್ ಅನ್ನ ಕೇಳಬಾರದು? ಹಲವಾರು ಸಮಾಜಗಳಲ್ಲಿ ಹಲವಾರು ಜನ ಪೈಪೋಟಿ ನಡೆಸ್ತಾ ಇದ್ದಾರೆ. ಆದರೆ ನಮ್ಮ ಸಮಾಜದಲ್ಲಿ ಏಕೈಕವಾಗಿ ನನ್ನ ಹೆಸರು ಮಾತ್ರ ಕೇಳಿ ಬರ್ತಾ ಇದೆ. ಇವತ್ತು ಹೈಕಮಾಂಡ್ ಕೂಡ ನನಗೆ ಪರಿಶೀಲನೆ ಮಾಡಬೇಕು ಎಂದು ಮನವಿ ಮಾಡಿಕೊಂಡಿದ್ದಾರೆ. ಬಂಧುಗಳೇ, ಇನ್ನೇನು ಕೆಲವೇ ದಿನಗಳಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಲೋಕಸಭಾ ಚುನಾವಣೆ ದಿನಾಂಕ ಘೋಷಣೆಯಾಗುವ ಮುನ್ನವೇ ಕಾಂಗ್ರೆಸ್ ಪಕ್ಷದಲ್ಲಿ ಒಂದಿಷ್ಟು ಚಿಗುರುಡಿತಾ ಇದೆ. ಇಲ್ಲಿ ಅನೇಕ ಜನ ಆಕಾಂಕ್ಷಿಗಳು ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಹೊರಬರ್ತಿದ್ದಾರೆ. ಬಿಜೆಪಿ ಪಕ್ಷದಲ್ಲಿ ಬಹಳಷ್ಟು ತಳಮಳ ಶುರುವಾಗಿದೆ. ಟಿಕೆಟ್ ನಾನು ತಗೊಳ್ಳ, ಟಿಕೆಟ್ ನೀನು ತಗೊಳ್ಳ, ನಿಮ್ಗೆ ಕೊಟ್ಟರೆ ನಾನು ಸೋಲಿಸ್ತೀನಿ, ಅವ್ರಿಗೆ ಕೊಟ್ಟರೆ ನಾವು ಸೋಲಿಸ್ತೀವಿ ಅಂತಕ್ಕಂಥ ಮಾತು ಒಂದು ಕಡೆ ಬಿಜೆಪಿ ಇದ್ರೆ, ಕಾಂಗ್ರೆಸ್ ಪಕ್ಷದಲ್ಲಿ ಕೂಡ ಒಂದಿಷ್ಟು ಹೆಸರುಗಳು ಚಿಗುರುಡಿತಿವೆ. ಒಂದು ರೀತಿಯಿಂದ ನಾವು ಆಲೋಚನೆ ಮಾಡಬೇಕಾದ್ರೆ, ಇಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಬಿಜೆಪಿಗೆ ಟಕ್ಕರ್ ಕೊಡಲು ಮರಾಠ ಸಮುದಾಯ ಒಂದು ಏಕೈಕ ಅಸ್ತ್ರವಾಗಿದೆ ಎಂದು ನಾರಾಯಣ ಗಣೇಶ್ ಅವರು ತಮ್ಮ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಹೇಗೆ ಪರಿವರ್ತನೆ ಆಗುತ್ತೆ, ಮತಗಳು ಹೇಗೆ ಕ್ರೋಢೀಕರಣ ಆಗುತ್ತೆ ಅನ್ನೋದು ಕೂಡ ಸಂಕ್ಷಿಪ್ತವಾಗಿ ಮಾಹಿತಿ ಕೂಡ ಹೇಳಿದ್ದಾರೆ. ಬೀದರ್ ಜಿಲ್ಲೆಯಲ್ಲಿ ಒಟ್ಟಾರೆಯಾಗಿ ಹೇಳಬೇಕಾದ್ರೆ 2.5ರಿಂದ 3 ಲಕ್ಷ ಜನ ಮರಾಠಿಗರು ಇಲ್ಲಿದ್ದೀವಿ. ಹಾಗಾಗಿ ಕಾಂಗ್ರೆಸ್ ಒಂದು ವೇಳೆ ನನಗೆ ಟಿಕೆಟ್ ಕೊಡದೆ ಹೋದಂತಹ ಸಂದರ್ಭದಲ್ಲಿ 1.5 ಲಕ್ಷಕ್ಕಿಂತಲೂ ಹೆಚ್ಚಿನ ಜನ ಮರಾಠಿಗರು ಬಿಜೆಪಿಗಳನ್ನು ಓಟ್ ಹಾಕ್ತಾರೆ. ಒಂದು ವೇಳೆ ಕಾಂಗ್ರೆಸ್ ಪಕ್ಷ ಮನಸ್ಸು ಮಾಡಿ ನನಗೆ ಟಿಕೆಟ್ ಕೊಟ್ಟರೆ 2.5 ಲಕ್ಷ ಓಟ್ಗಳು ನನಗೆ ಸಿಗುತ್ತವೆ. ಹಾಗಾಗಿ ನನ್ನ ಒಂದು ಪ್ರತಿಷ್ಠೆಯ ಒಂದು ಕಣವಾಗಿರೋದ್ರಿಂದ ಹೈಕಮಾಂಡ್ಗೆ ನಾನು ಮನವಿ ಮಾಡುತ್ತಿದ್ದೇನೆ ಎಂದು ನಾರಾಯಣ ಗಣೇಶ್ ಅವರು ಹೇಳಿದರು. ಸುಮಾರು ದಿನಗಳಿಂದ ದಿವಂಗತ ಧರಮ್ ಸಿಂಗ್ ಅವರ ಕಾಲಘಟ್ಟದಿಂದ ದುಡಿತಾ ಬಂದಿದ್ದೀವಿ. ಸಮಾಜ ಕೂಡ ಒಂದಿಷ್ಟು ಕಾಂಗ್ರೆಸ್ ಪಕ್ಷಕ್ಕೆ ದೇಣಿಗೆಯಾಗಿ ನೀಡ್ತಾ ಬಂದಿದೆ. ಆದರೆ ನಾವು ಯಾವತ್ತೂ ಕೂಡ ನಮಗೆ ನಿಗಮಂಡಳಿ ಕೊಡಿ, ನಮಗೆ ಬೂಡ ಕೊಡಿ, ನಮಗೆ ಮತ್ತೊಂದು ನಿಗಮಂಡಳಿ ಕೊಡಿ ಅಂತ ನಾವು ಯಾವತ್ತೂ ಕೇಳಿಲ್ಲ. ಹಾಗಾಗಿ ಇವತ್ತು ನಮಗೆ ಒಂದು ಕಾಲಾವಕಾಶ ಸಿಕ್ಕಿದೆ. ಒಂದು ವೇಳೆ ಕಾಂಗ್ರೆಸ್ ಮನಸ್ಸು ಮಾಡಿ ನಮ್ಮನ್ನು ಟಿಕೆಟ್ ಕೊಟ್ಟಿದ್ರೆ ನಮ್ಮ ಗೆಲುವು 100% ಖಚಿತ ಅಂತ ಹೇಳ್ತಾ ಇದ್ದಾರೆ ನಾರಾಯಣ ಗಣೇಶ್. ಹಾಗಾದ್ರೆ ಅವ್ರೇನು ಹೇಳಿದ್ದಾರೆ, ಒಂದಿಷ್ಟು ನಾವು ಸುದ್ದಿಯತ್ತ ಒಂದಿಷ್ಟು ಗಮನ ಹರಿಸೋಣ. ಬನ್ನಿ, ಆ ಸುದ್ದಿಯತ್ತ ನಾವು ನೋಡ್ಕೊಂಡು.
ಲೋಕಸಭಾ ಚುನಾವಣೆಗೆ ಮರಾಠ ಸಮುದಾಯದ ಎಂಟ್ರಿ ಕೊಡಲಾಗ್ತಾ ಇದೆ. ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ನಾರಾಯಣ್ ಗಣೇಶ್. ಬೀದರ್ ಜಿಲ್ಲೆಯಲ್ಲಿ ಒಟ್ಟು 2.50 ಲಕ್ಷಕ್ಕಿಂತಲೂ ಹೆಚ್ಚಿನ ಮರಾಠಿಗರು ಇದ್ದಾರೆ. ಕಾಂಗ್ರೆಸ್ಗೆ ಟಿಕೆಟ್ ಕೊಟ್ಟರೆ ಗೆಲುವು ಖಚಿತ. ಕಾಂಗ್ರೆಸ್ ಪಕ್ಷದಲ್ಲಿ ಸಾಕಷ್ಟು ದುಡಿದಿದ್ದೇನೆ. ನಮ್ಮ ಸಮಾಜಕ್ಕೆ ಒಂದು ಚಾನ್ಸ್ ಅವಕಾಶ ಕೊಡಿ. ನಾರಾಯಣ್ ಗಣೇಶ್. ಮರಾಠ ಸಮಾಜಕ್ಕೆ ಟಿಕೆಟ್ ಕೊಟ್ಟಿದ್ರೆ ಗೆದ್ದು ತೋರಿಸ್ತೇವೆ ಒಂದು ದಿನ. ಕಾಂಗ್ರೆಸ್ ಪಕ್ಷ ನಮಗೆ ಕೈ ಬಿಡಲ್ಲ ಎಂಬ ಗ್ಯಾರಂಟಿ ನಮಗಿದೆ. ದೆಹಲಿಯ ಹೈಕಮಾಂಡ್ ಅಂಗಳಕ್ಕೆ ನಮ್ಮ ಹೆಸರು ಸಹ ಹೋಗಿದೆ. ನಿಮ್ಮೆಲ್ಲರ ಸಹಕಾರ ಇರಲಿ. ಮರಾಠ ಸಮಾಜಕ್ಕೆ ಟಿಕೆಟ್ ಕೊಟ್ಟರೆ ಮರಾಠಿಗರು ವೋಟ್ ಬಿಜೆಪಿಗೆ ಹೋಗಲ್ಲ.
ಅದಲ್ಲದೆ ಬೀದರ್ ಪ್ರಾಪರ್ನಲ್ಲಿ ಕೂಡ ವಿವಿಧ ಸಂಘ ಸಂಘಟನೆದವರು, ನಮ್ಮ ಸಮಾಜದ ಮುಖಂಡರು ಇಲ್ಲೂ ಕೂಡ ಏನದ ಪ್ರೆಸ್ ಕಾನ್ಫರೆನ್ಸ್ ಮಾಡಿದರು. ಆ ಬೀದರ್ನಲ್ಲಿ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ನಮ್ಮ ಸಮಾಜದ ಈ ಗಣ್ಯಮಾನ್ಯ ಅಲ್ಲದೇ ಸಮಾಜದ ಹುಮ್ನಾಬಾದನ ವಿರೇಖಾ ಪಾಟೀಲ್ ಅವರು ಮತ್ತು <clears throat> Pratiksha Patil ಔರಾದವರು ಮತ್ತು ಆಶಾ ಪಾಟೀಲ್ ಭಾಲ್ಕಿದವರು, ವಿವಿಧ ಸಂಘ ಸಂಘಟನೆಯ ಮಹಿಳಾ ಆಘಾಡಿಗೂ ಕೂಡ ಈ ಮೂಮೆಂಟ್ನಲ್ಲಿ ಇದ್ದಿದ್ದಾರೆ. ಮತ್ತು ಅದಲ್ಲದೆ ನಮ್ಮ ಸಮಾಜದ ಅಲ್ಲದೆ ಈ SC ST minority backward ವತಿಯಿಂದ ಕೂಡ ಪ್ರೆಸ್ ಕಾನ್ಫರೆನ್ಸ್ ಏನದ ನಮಗೆ ಬೆಂಬಲ ಕೊಡ್ತೀವಿ, ನಿಮಗೆ ಟಿಕೆಟ್ ಕೊಟ್ಟರ ಅಂತೂ ಅದೂ ಕೂಡ ಆಯಿತು. ಮತ್ತು ಇತ್ತೀಚೆಗೆ ದಿನಗಳಲ್ಲಿ ನಿಮಗೂ ಗೊತ್ತಿದೆ ಕಿ ಕರ್ನಾಟಕ ಕ್ಷೇತ್ರೀಯ ಒಕ್ಕೂಟ, ಕರ್ನಾಟಕ ರಾಜ್ಯಾದ್ಯಂತ ಏನು ಕರ್ನಾಟಕ ಕ್ಷೇತ್ರೀಯ ಒಕ್ಕೂಟ ಇದೆ, ಆ ಸಂಘಟನೆಯಲ್ಲಿ ನಾನು ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ ಅಂತ ಕೆಲಸ ಮಾಡ್ತೇನೆ. ಆ ಕರ್ನಾಟಕ ಕ್ಷೇತ್ರೀಯ ಒಕ್ಕೂಟನೂ ಕೂಡ ಪ್ರೆಸ್ ಜಾರಿ ಮಾಡಿ ನಮಗೇನದ ಟಿಕೆಟ್ ಕೊಡಬೇಕಂತ ಹೇಳಿಬಿಟ್ಟಿದ್ದಾರೆ. ಎಲ್ಲ ಪ್ರಿಂಟ್ ಮೀಡಿಯಾನಲ್ಲಿ ಬಂದಿತ್ತು, ಅದು ಎಲೆಕ್ಟ್ರಾನಿಕ್ ಮೀಡಿಯಾನಲ್ಲಿ ಬಂದಿಲ್ಲ. ಪ್ರೆಸ್ ನೋಟ್ ಜಾರಿ ಮಾಡಿದೆ. ಈಗ ತಮಗೆ <clears throat> ನಮ್ಮ ಸಮಾಜದವರು ಹೇಳಿದರು ಕಿ ನಾವು ಸಮಾಜದವರು ಏನದ ವಿವಿಧ ಸಂಘ ಸಂಘಟನೆದವರು ನಾವು ಪ್ರೆಸ್ ಮೂಲಕ ನಾವು ಬೆಂಬಲ ಸೂಚಿಸಿದ್ದೇವೆ, ಕಾಂಗ್ರೆಸ್ ಪಕ್ಷಕ್ಕೆ ಏನದ ನಾವು ಒತ್ತಾಯ ಮಾಡಿದ್ದೇವೆ, ಮತ್ತು ನೀವು ಕೂಡ ಏನದ ಪ್ರೆಸ್ ಮುಂದೆ ಬರ್ರಿ, ನಿಮ್ದು ಅನಿಸಿಕೆಯೂ ಕೂಡ ಹೇಳ್ರಿ ಅಂತ ಅಂದಿನ ಬಾದ ನಾನು ನಿಮ್ಮ ಮೂಲಕ ಈಗ ಹೇಳಲಿಕ್ಕೆ ಇಚ್ಛೆ ಪಡಿಸ್ತೇನೆ ಕಿ ನಮ್ಮ <clears throat> Bidar ಜಿಲ್ಲೆಯಲ್ಲಿ ಹಲವಾರು ವರ್ಷದಿಂದ ಈ ಯಾವುದನ್ನೇ ಪಕ್ಷ ಆಗಲಿ, ಅದು BJP ಪಕ್ಷ ಆಗಲಿ, ಕಾಂಗ್ರೆಸ್ ಪಕ್ಷ ಆಗಲಿ, ಅದು ಅಸೆಂಬ್ಲಿ ಟಿಕೆಟ್ ಆಗಲಿ, ಪಾರ್ಲಿಮೆಂಟ್ ಟಿಕೆಟ್ ಆಗಲಿ, ಅವು ಯಾವುದನ್ನೂ ಏನದ ಟಿಕೆಟ್ ಏನದ ನಮಗೆ ಸಿಗಲಿಲ್ಲ. ಮತ್ತು ಇತ್ತೀಚೆಗೆ ದಿನಮಾನದಲ್ಲಿ ಎಲ್ಲ ಈ ಸಂಘ ಸಂಘಟನೆದವರು, ಈ ಎಜುಕೇಟೆಡ್ ಜನ ಏನಿದ್ದಾರೆ, ಇಂಟೆಲೆಕ್ಚುವಲ್ ಪರ್ಸ್ನಾಲಿಟೀಸ್ ಏನಿದ್ದಾರೆ ನಮ್ಮ ರಾಜ್ಯದಂತೂ ಮತ್ತು ಜಿಲ್ಲೆದಂತೂ, ಅವರಿಗೇನು ಅನಿಸಿಕೆ ಇದೆ ಕಿ ನಮ್ಮ ಸಮಾಜದ ವೋಟಿಂಗ್ ಏನಿದೆ, ಆ ವೋಟಿಂಗ್ ಏನದ ಖಾಲಿ ಬಳಸ ಪೂರ್ತಿನೇ ಇದೆ ಮತ್ತು ನಾವು ರಾಜಕೀಯ ಅಸ್ತಿತ್ವ ನಮಗೆ ಸಿಗಲೇಬೇಕು. ನಮ್ಮ ಸಮಾಜದ ಏನದ ಒಂದು ರಾಜಕೀಯ ಎಳೆಗಾಗಿ, ಸಮಾಜದ ಒಳ್ಳೆ ಒಳ್ಳೆ ಹುಡುಗರು ಏನಿವೆ ಅವ್ರಿಗೆ ಎಳೆಗಾಗಿ ಯಾವುದರ ಒಂದು ಏನದ ರಿಪ್ರೆಸೆಂಟೇಷನ್ ಆಗಲೇಬೇಕು ಅಂತಂದಿನ ಬಾದ. ಮತ್ತು ನಾನು ಕೂಡ ಏನದ ತಯಾರಿದ್ದೇನೆ. ಎಲ್ಲ ರೀತಿಯಲ್ಲಿ ನಾವು ಕೂಡ ನಮ್ಮ ತಯಾರಿದ್ದೇನೆ. ಕಾಂಗ್ರೆಸ್ನಲ್ಲಿ ಭಾಳಷ್ಟು ಏನದ ಆಕಾಂಕ್ಷಿಗಳು ಇಲ್ಲ. ಈ ಪ್ಯಾನಲ್ನಲ್ಲಿ ಏನು ದಿಲ್ಲಿಗೆ ಹೋಗಿದೆ ಅಷ್ಟೇ ಏನದ ಫೈನಲ್ ಆಯ್ತದೆ.
ನಿಮಗೆ ಟಿಕೆಟ್ ಕೊಡಲಿಲ್ಲ ಅಂದ್ರೆ ಕಾಂಗ್ರೆಸ್?
ಇಲ್ಲ, ನಮಗೆ ಟಿಕೆಟ್ ಕೊಡಲಿಲ್ಲ ಅಂದ್ರೆ ನಾವು ಪಕ್ಷದ ಕೆಲಸ ಮಾಡ್ತೀವಿ ನಾನು ವೈಯಕ್ತಿಕವಾಗಿ. ಬಾಕಿ ಸಮಾಜದ ಏನದ ಸಮಾಜ ಮೀಟಿಂಗ್ ತಗೋತದ ಮತ್ತು ತಗೊಂಡ್ರೆ ನಿರ್ಣಯಕ್ಕೆ ಒಂದು ಹಂತಕ್ಕೆ ಬರ್ತದೆ.
ಅಯಾಜ್ ಖಾನ್ ಭೀ ಕೇಳ್ತಾರೆ ಟಿಕೆಟ್, ನಮಗೆ ಟಿಕೆಟ್ ಪಕ್ಕ ಸಿಗ್ಲತ್ತಂದ್ರೆ ಅವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ.
ಸರು.
ಅಯಾಜ್ ಖಾನ್.
ಇಲ್ಲ, ಅಯಾಜ್ ಖಾನ್ ಅವ್ರು ನೋಡ್ರಿ, ಡೆಮೋಕ್ರಸಿ ಇದೆ. ಪ್ರತಿಯೊಬ್ಬ ಮನುಷ್ಯಗೆ ಏನದ ಅವ್ರವ್ರ ಪಕ್ಷಕ್ಕೆ ಏನದ ಟಿಕೆಟ್ ಕೊಡ್ಬೇಕಂತ ಅವ್ರದ್ದು ಈ ಅನಿಸಿಕೆ ಇರ್ತದೆ. ಅವ್ರು ಬೇಡ್ಲತ್ತಾರ ಅಂದ್ರೆ ನಾವು ಭೀ ಬೇಡ್ತಾ ಇದ್ದೇವೆ, ಅವ್ರು ಭೀ ಬೇಡ್ತಾ ಇದ್ದಾರೆ ಮತ್ತು ಸಾಕಷ್ಟು ಜನ ಇರ್ತಾರೆ. ಪರಂತು ಹೈಕಮಾಂಡ್ದವ್ರು ಯಾರಿಗೆ ಫೈನಲ್ ಮಾಡ್ತದ ಅವ್ರಿಗೆ ಮಾಡಲೇಬೇಕು. ಮತ್ತು ವಿಶೇಷವಾಗಿ ನಮ್ಮ ಸಮಾಜಕ್ಕೆ ಏನದ ಜಸ್ಟಿಸ್ ಸಿಗಬೇಕಲ್ಲ. ಈ ರಾಜಕೀಯ ವಂಚಿತ ಏನದ ಇದ್ದಿಂದು, ಪೊಲಿಟಿಕಲ್ ಸೆಟ್ಬ್ಯಾಕ್ ಆಗಿಂದು ನಮ್ಮ ಸಮಾಜಕ್ಕಿದೆ. ಯಾಕಂದ್ರೆ ನಿಮಗೆ ಗೊತ್ತಿದೆ, ನಮ್ಮ ಸಮಾಜ ಏನದ ಔರಾದ್, ಭಾಲ್ಕಿ, ಬಸವ ಕಲ್ಯಾಣ್, ವಿಶೇಷವಾಗಿ ಆಳಂದ್, ಚಿಂಚೋಳಿನಲ್ಲಿ ಕೂಡ ನಮ್ಮ ಸಮಾಜ ಸಾಕಷ್ಟು ಸಾಕಷ್ಟು ಸೈಜಬಲ್ ಸಮಾಜ ಇದೆ ನಮ್ಮದು. ನಮಗೆ ಭೀ ಏನದ ರಾಜಕೀಯ ಅಸ್ತಿತ್ವ ಬೇಕಲ್ಲ, ನಮ್ಮ ಕಮ್ಯುನಿಟಿಗೆ ಭೀ ಬೇಕಲ್ಲ.
ಬಂದಿದೆ, ರಾಜಶೇಖರ್ ಪಾಟೀಲ್ ಅವರಿಗೆ ಟಿಕೆಟ್ ಲಿಸ್ಟ್ನಲ್ಲಿ ಹೆಸರು ಬಂದಿದೆ.
ಸರ್, ಅದು ಈ ಇವತ್ತಿನ ಪೇಪರ್ನಲ್ಲಿ ಕನ್ನಡ ಪ್ರಭಾನಲ್ಲಿ ಏನು ಬಂದಿದೆ, ಅವು ಏನು ಶಾಶ್ವತ ಫೈನಲ್ ಇಲ್ಲ. ಮತ್ತು ರಾಜಶೇಖರ್ ಪಾಟೀಲ್ ಅವರು ನಮ್ಮ ಅನಿಸಿಕೆ ಮಟ್ಟಿಗೆ ಅವ್ರ ಆಕಾಂಕ್ಷಿಗಳು ಇಲ್ಲ.